ಮಾತ್ರ ಧೇತಾಕ್ಷರ ಎನಿಸ,
ದೇತ್ತಾಕ್ಷರಿ ಕನ್ಯೆ ಮಾತ್ರ ದಿತ್ತಾಕ್ಷರಿ ಅನಿಸೋ.
ಧೇತಾಕ್ಷರ ಎನಿಸ. ಆ
ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲತ ಅಂಕಿ,
ಏ ಹಾಗೆ ಮಗೆ ಗುಣೇಶ,
ತಮ್ಮ ಇಂದ ಅಂಕಿ ಮಗೆ ಗುಣೆ, ಮೂರು ಮಂದಿ ಅಂಕಿ ಮಗೆ ಗುಣಿಸೋ,
ಹಾಗೆ ಮಗೆ ಗುಣಸ, ಹಾಗೆ ಮಗೆ ಗುಣೇಶ, ಗಂಡ ಹಾಡವ ಹಾಗೆ ಮಗೆ ಗುಣೇಶ.
ಅಂಕಿ ಮಗೆ ಗುಣಿಸೋ. ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲತ
ಏ ಹಾಗೆ ಮಗೆ ಗುಣೇಶ,
ಷಡಾಕ್ಷರಿ ಮಂತ್ರ
ಮಂತ್ರ ಕೆವ ಜಪಿಸ, ಷಡಾಕ್ಷರ ಮಂತ್ರ ಕೆವ ಜಪಿಸ, ಮಂತ್ರ ಕೆವ ಜಪಿಸ.
ಷಡಾಕ್ಷರಿ ಜಪಿಸೋ.
ಆ
ಏ ಆಕೆಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ,
ಗೋಪಾಲ ಕಂಡಾನ ಕೈಲಾಸ,
ತಾಯಿ ಕೈಯಾಗ ಕಂಡಾರ ಕೈಲ, ಅವ್ವನ ಕೈಯಾಗ ಕಂಡಾರ ಕೈಲ, ಕಣದಾಳದವ್ರ ಕಂಡಾರ ಕೈಲ, ಗಂಡ ಹಾಡೋರ ಕಂಡಾರ ಕೈಲಾಸೋ.
ಕಂಡಾನ ಕೈಲಾಸ, ಕಂಡಾನ ಕೈಲಾಸ, ಕಂಡಾನ ಕೈಲಾಸ, ಗಂಡ ಹಾಡೋರು ಕಂಡಾರ ಕೈಲಾಸ.
ಏ ಆಕೆಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಹೌದಾ? ಏ ಕಂಡಾನ ಕೈಲಾಸ.
ಬಾಳಿಗೆರ ಕಲಿಗೆ
ಕಲಿಗೆ ಬಂಗಾರ ಕಳಸ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ, ಕಲಿಗೆ ಬಂಗಾರ ಕಳಸ.
ಬಾಳಿಗೆರ
ಆ
ಏ ಕವಿ ಅಪ್ಪನಾಗ ಕನಸ ಬೀಳೋದು,
ತೋದೆ ನಾಲಿಗೆ ಮೇಲ ದ್ಯಾಸ.
ಏ ಕವಿ ಅಪ್ಪನಾಗ ಕನಸ ಬೀಳೋದು ತೋರಿನ.
ತೋದೆ ನಾಲಿಗೆ ಮೇಲ ದ್ಯಾಸ.
ಹ್ಮ್ ತಮ್ಮ
ಹಾ
ಏನು ಹೇಳತ್ತೀರಪ್ಪ ಎದ್ದ ತಕ್ಷಣ ನಮ್ಮ ಗಂಡ ಹಾಡೋರು
ಹಾ, ಏನ್ ಹೇಳತ್ತಾರ ಗಂಡ ಹಾಡವ್ರ?
ಯಾವ ನಮ್ಮ ಸಲಗರೆ ಗ್ರಾಮದವರ ಮಾಸ್ತರ್ ಏನು ಮಾಡ್ಯಾರಪ್ಪ ಅಂದ್ರೆ,
ಹಾ, ಏನ್ ಮಾಡ್ಯಾರಿ?
ಇವತ್ತಿನ ದಿವಸದೊಳಗೆ ಯಾವ ಈ ಹನುಮದೇವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ವಾದ ಇಟ್ಕೊಂಡಾರಿಪ್ಪ.
ಹಾ ಹಾ ಹಾ, ಏನ್ ಮಾಡ್ಯಾರಿ? ಹಾ, ಇಟ್ಕೊಂಡಾರ್ಲ ವಾದ.
ಶಿವಶಕ್ತಿವಾದ, ಶಿವಶಕ್ತಿ ಅಂದ್ರೆ ಹೆಂಗ,
ಹಾ, ಹೆಂಗ್ರಿ?
ಹರದೇಶಿ ನಾಗೇಶಿ ಅಂದ್ರೆ ಏನಪ್ಪಾ ಅಂದ್ರೆ, ಏನ ತಳದಾಗ ಶಕ್ತಿದಿಂದ ಸೃಷ್ಟಿ ಆಗ್ಯದೋ ಏನ ಸಂಬಾನದಿಂದ ಆಗ್ಯದೋ?
ಹಾ, ಹೆಂಗ್ರಿ? ಹಾ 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 ಹಾ, ಏನ ತಾಯಿದಿಂದ ಆಗ್ಯದೋ ಏನ್ ಇವ್ರು ಅಪ್ಪನಿಂದ ಆಗ್ಯದೋ?
ಯಾರಪ್ಪ ನಿಂದು?
ಇವ್ರ ಅಪ್ಪನಿಂದ್ರಿ.
ಅದತನ ಮನ್ ಈ ಕಡೆ ಕೈ ಮಾಡ್ಲತ್ತಿ ಅದಕ್ಕನ್ನೇ.
ಹಾ, ಏನಾಗ್ತದ?
ಹಂಗ ಏನ ಪರಮಾತ್ಮದಿಂದ ಸೃಷ್ಟಿ ಆಗ್ಯದೋ ಏನ ಪಾರ್ವತಿದಿಂದ ಆಗೈತಿವ?
ಹಾ ಹಾ, ಯಾರಿಂದ ಆಗೈತಿ ಬೇಕ್ರಲ್ಲ?
ಮತ್ತೆ ಪರಮಾತ್ಮ ಜರ್ಕರ್ ಸೃಷ್ಟಿ ಮಾಡಿದ ಮಾತು ಸತ್ಯ ಆದ್ರೆ ಏನ ಶಕ್ತಿ ಸಹಾಯ ತಗೊಂಡ ಮಾಡ್ಯಾನೋ ಏನ ಶಕ್ತಿ ಸಹಾಯ ಇಲ್ಲದ ಮಾಡ್ಯಾನೋ ಅನ್ನುವಂಥದ್ದು ಹೇಳೋದಕ್ಕೆ ಯಾರು ಬಂದಾರು?
ಏನಾಗ್ತದ? ಹಾ ಹಾ, ಬೇಕ್ರಲ್ಲ. ಯಾರು ಬಂದಾರ್ರಿ?
ರಾಯಬಾಗ ತಾಲೂಕಾ ಜಿಲ್ಲಾ ಬೆಳಗಾವಿ ಖಣದಾಳ ಗ್ರಾಮದಿಂದ ಯಾವ ಗಂಡ ಹಾಡು ಲಕ್ಷ್ಮಣ ಅವರು ಬಂದಾರಿಪ್ಪ.
ಹಾ ಹಾ ಹಾ, ಲಕ್ಷ್ಮಣ ಬಂದಾನ್ರಿ.
ಅದೇ ರೀತಿಯಾಗಿ ಶಕ್ತಿದಿಂದ ಸೃಷ್ಟಿಯಾಗೈತಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಟಬೇಕಾದ್ರೆ ಶಕ್ತಿ ಸಾಥ್ ಇಲ್ಲದ ಸಂಭಾಗ ಏನು ಮಾಡೋದಾಗಿಲ್ಲ.
ಏನಾಗ್ಯದ? ಹಾ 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 ಹಾ,
ಶಕ್ತಿ ಸಾಥ್ ಇದ್ದಾಗನ ಸೃಷ್ಟಿ ಹುಟ್ಟಿಸು ತಾಕತ್ತಾಗೈತಿ.
ಏನಾಗ್ಯದ?
ಶಕ್ತಿ ಪ್ರಥಮದೊಳಗೆ ಹೆಚ್ಚಿಂದ ಹೇಳಕ ಯಾವ ಬಸವನ ಬಾಗೇವಾಡಿ ತಾಲೂಕಾ ಜಿಲ್ಲಾ ವಿಜಯಪುರ ಮಸಬಿನಾಳ ಗ್ರಾಮದಿಂದ ನಾವಾದರೂ ಬಂದ್ವಿಪ್ಪ.
ಯಾರು ಬಂದಾರ್ರಿ? ಹಾ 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 ಹಾ, ಬಂದದೀವ್ರಿ.
ಅವರು ಎದ್ದ ತಕ್ಷಣ ಹೇಳತ್ತೇರಿ
ಹೇಳತ್ತಾರಲ್ಲ, ಹತ್ತು ಮಂದಿ ದೈವಿಕೆಲ್ಲ ಕೈ ಮುಗ್ದ ಹೇಳತ್ತನು, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ, ಅದೇ ದೇವ್ರಂತೂ ಸರ್ವರಲ್ಲಿ ಸೇರಿ ಕುಂತಾನ.
ಇದು ಮತ್ತೆ ಹೌದು,
ದೇವ್ರು ಸಿಕ್ಕರಿ ಸಿಗಲಿ, ಸಿಗಲಾರದ ಇರಲಿ, ಪರ ದೇವ್ರ ಮೇಲೆ ಭಕ್ತಿ ನಮ್ದು ಜನ್ಮ ಇರ್ತಾನ ಅಂತ ಹೇಳ್ತಾನ.
ಮುಂದೆ ಹೌದು ಹೌದು ಅಂದ್ರ ದೇವ್ರ ಅದಾನು ದೇವ್ರಿಗೆ ನಡ್ಕೋರಿ, ದೇವ್ರದಾನ ದೇವ್ರಿಗೆ ನಡ್ಕೋರಿ ಅಂತ ನಮ್ಮ ಕಣದಾಳದವ್ರು ಹೇಳತ್ಯಾರ ತಮ್ಮ.
ಹಾ ಹಾ ಹಾ, ಹೇಳತ್ತಾರಲ್ಲ.
ದೇವ್ರದಾನ ಅದಾನ ಅಂತ ಹೇಳ್ತಿ ತಮ್ಮ, ಎಲ್ಲಾರ ಅದ ನಿಮ್ಮ ದೇವ್ರ?
ಹಾ ಹಾ, ಬೇಕ್ರಲ್ಲ ಮೇಲಿದ ದೇವ್ರ.
ಇವು ಈ ಕಡೆ ದೇವ್ರು ಬೇಕಾಗಿಲ್ಲ ನನಗೆ.
ಹಾ, ಹೆಂಗ್ರಿ?
ಈದ ದೇವ್ರ, ಈ ದೇವ್ರು ತಾನ ಜಳಕ ಎದ್ದು ತಾನ ಮಾಡಂಗಿಲ್ಲ, ಇದು ಮತ್ತೊಬ್ಬರು ಮಾಡಂಟ್ಲೆ ಮಾಡ್ಕೊಂಡು ಕುಂಡ್ರು ದೇವ್ರ.
ಹಾ ಹಾ, ಹೆಂಗ? ಹ್ಞೂ, ಹೆಂಗ್ರಿ?
ದೇವ್ರ ಮಂದಿ ಸಂರಕ್ಷಣೆ ಮಾಡ್ತೈತಿ ಅಂತ ನೀ ಹೇಳ್ದಿ.
ಹಾ ಹಾ, ಹೆಂಗ್ರಿ?
ಅಲ್ಲೋ ತಮ್ಮ, ಈಗ ಗುಡಿಯಾಗ ಹಣಮಪ್ಪದಾನಪ್ಪ,
ಹಾ, ಹನುಮ ಪದಾನ್ರಲ್ಲ,
ಯಾರೇ ಒಬ್ಬರು ಪೂಜಾರಿ ಹೋಗಿ ಒಂದು ಕೊಡ ನೀರು ಸುರಿಯುದ ಬಳಕ ಜಳಕ ಮಾಡಿ ಯಾರೇ ಎಕ್ಕಿ ತಪ್ಪಲ ಹಾಕಂಟ್ಲೆ ಕೊಳ್ಳಾಗ ಹಾಕೊಂಡ, ಯಾರೇ ಅರಿವಿ ಹಾಕಂಟ್ಲೆ ಅರಿವಿ ಹಾಕೊಂಡ ಕುಂಡ್ರುವಂತ ದೇವ್ರ ತನ್ನ ಜಳಕ ತನಗ ಖಬರಿಲ್ಲ, ಮಂದಿನೇನು ಸಂರಕ್ಷಣೆ ಮಾಡ್ತದೋ ಕಣದಾಳ ದೇವ್ರ.
ಏನ್ ಮಾಡ್ತಾರು? ಹಾ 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 ಹಾ, ಖಬರಿ ಇಲ್ಲ. ದೇವ್ರು ದೊಡ್ಡವಿದ್ದ್ರ ತಾನ ಝಳಕ ಮಾಡ್ಬೇಕವ.
ಎಷ್ಟೋ ದೇವ್ರ ಗುಡಿಯಾಗ ಬೆಳ್ಳಿ ಬಂಗಾರ ತುಡುಗಾಗ್ಲಕ್ ಹತ್ಯಾವ.
ತುಡುಗಾಗಲ ತಾವ ಅವಾಗ ಎಲ್ಲಿರ್ತಾನ ನಿಮ್ಮ ದೇವ್ರ?
ಮ ದೇವ್ರ ಅವಾಗೇನು ಮಾಡ್ತಿರ್ತಾನ? ಕಣ್ಣು ಮುಚ್ಕೊಂಡು ಕೂತಿರ್ತಾನ.
ಹಾ, ಬೇಕ್ರಲ್ಲ.
ಎಲ್ಲಿದಾನವ ದೇವ್ರ?
ಹಾ ಹಾ
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ ತಮ್ಮ.
ಹಾ, ಹೆಂಗ್ರಿ?
ಹೆಂಗ ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿದ್ರೆ ದೇವ್ರ.
ಹಾ ಹಾ, ದೇವ್ರ ಆಗ್ತದ,
ಅದ ಕಲ್ಲು ಹೋದ ಅಡವ್ಯಾಗ ಹೋಗದ್ರ, ಅದ ಕಲ್ಲು ತಂದ ಭೂಮಿಯಾಗ ಹೋಗದ್ರ, ಮ ಎಲ್ಲರ ಐತಿ ದೇವ್ರ?
ಕಾಡಿಗೆಲ್ಲ ಆಗ್ತದ, ಸೀಮೆಗೆಲ್ಲ ಆಗ್ತದ. ಎಲ್ಲಿ ಐತ್ರಿಪ್ಪ ನಿಮ್ಮ ದೇವ್ರ?
ಕೂತಾರ ಹೆಂಗ ನೋಡ್ರಲೆ, ಜಾಮೀನ್ ಮ್ಯಾಗ ಬಿಡಿಸ್ಕೊಂಡು ಬಂದಂಗ.
ಹೆಂಗ್ ಕೂತಾರು?
ಶಾನೆ ಭಾಳ ಅದಾರಿ ಅವರು ಭೀ.
ಹಾ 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 ಹೇಳತ್ತಾರ್ಲೆ.
ಎದ್ದ ತಕ್ಷಣ ಚಾಲೂ ಮಾಡ್ಯಾರಿ. ದೇವರ ದೊಡ್ಡವ, ದೇವರು ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ನನ್ನ ಭಗವಂತ,
ಹಾ ಹೇಳ್ಯಾನ,
ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ದೇವರ ದೊಡ್ಡವ ಅಂತ ಹೇಳತ್ಯಾರ ಲಕ್ಷ್ಮಣ ಮಾಸ್ತರ.
ಹೇಳತ್ತಾನ್ರಿ. ಹೆಂಗ್ರಿ?
ನಿನ್ನ ದೇವ್ರ ಜರ್ಕರ ದೊಡ್ಡವ ಇದ್ದಂದ್ರ ಇದು ಈ ಕಡೆ ದೇವ್ರ ಸುದ್ದಿ ಹೇಳಬೇಡ.
ಏನ್ ಮಾಡ್ಬೇಕಾಗಿತ್ತು? ಹಾ ಹಾ
ನೀರ ನಿರಾಕಾರ ಆಚೆ ಕಡೆ ಯಾವ ರೂಪದಾಗದ ನಿನ್ನ ದೇವ್ರ?
ಹಾ ನೀರಿನ ನಿರಾಕಾರ ಅಚ್ಚಿ ಕಡೆ ಹೆಂಗಿದ್ದಾವ?
ನೀರ ನಿರಾಕಾರ ಆಚೆ ಕಡೆ ಏನು ಕರ್ರಗದನೋ, ಬೆಳಗದನೋ, ಕೆಂಪಗದನೋ, ಹಸರದನೋ, ಯಾರಿಗೇನು ಕೊಟ್ಟಾನೆ, ಏನು ಉಣಸ್ಯಾನ, ಏನು ತಿನ್ಸ್ಯಾನ, ಯಾರಿಗೆ ಭೇಟಿ ಆಗ್ಯಾನ?
ಹಾ ಹಾ ಹ್ಞೂ, ಯಾರಿಗೆ ತಿನಿಸ್ಯಾನ, ಯಾರಿಗೆ ಭೇಟಿಯಾಗ್ಯಾನ?
ಈ ಕಡೆ ಸುದ್ದಿ ಬೇಡ, ಇದ್ರ ಆಚೆ ಕಡೆ ಸುದ್ದಿ ಹೇಳು.
ಹಾ, ನೀರ್ ನಿರಾಕಾರ ಅಚ್ಚಿ ಕಡೆ ನಿನ್ನ ಪರಮಾತ್ಮ ಹೆಂಗಿದ್ದ?
ನೀರ ನಿರಾಕಾರ ಆಚೆ ಕಡೆ ಪರಮಾತ್ಮ ಯಾವ ರೂಪದಾಗದಾನೋ ಹೆಂಗದಾನೋ ಅನ್ನುವಂಥದಿಂದ ನೀ ಸಿದ್ಧಾಂತ ಕೊಟ್ಕೋತ ಬಾ.
ಹೆಂಗದಾನು ಬೇಕ್ರಲ್ಲ? ಹಾ ಹಾ
ನನ್ನ ಶಕ್ತಿದಿಂದ ಸೃಷ್ಟಿ ತಯಾರಾಗೈತೆ ಅಂತ ನಾವು ಸಿದ್ಧಾಂತ ಕೊಡ್ಲಕ್ಕೆ ಬಂದೀವು.
ಹಾ ಇದನ್ನ ಸುಳ್ಳು ಮಾಡ್ಕೋತ ನೀ ಬಾ.
ಹಾ, ನೀವು ನಾವೇನು ಹೇಳ್ತೀವಲ್ಲ ಅದನ್ನು ಸುಳ್ಳು ಮಾಡ್ಕೋತ ನೀವು ಬರ್ರಿ.
ಹೌದಿಲ್ರಿ? ಹಾ ಏನಿಲ್ಲ, ನಮ್ಮ ಪಾರ್ವತಿಗಿಂತ ಪರಮಾತ್ಮನ ದೊಡ್ಡವದಾನು, ಪರಮಾತ್ಮ ಹಿಂಗ ಅದಾನಂತ ಹೇಳ್ಕೊತ ಬಾ ನೀ.
ಹೌದು,
ಹಾ ಹಾ ನಾವು ಪಾರ್ವತಿ ಏನು ಮಾಡ್ಯಾರ ನಾವು ಹೇಳ್ಕೊತ ಬರ್ತೀವು.
ಶಕ್ತಿದಿಂದ ಏನೇನಾಗೈತಿ ನಾವು ಹೇಳ್ತೀವ, ನಿನ್ನ ಸಂಬಾನಿಂದ ಏನೇನಾಗ್ಯದ ನೀ ಹೇಳ್ಕೋತ ಬಾ.
ಹಾ ಹಾ ಹೇಳ್ಕೊತ ಬಾ.
ಅದಕ್ಕೆ ತಮ್ಮ ನೋಡು ನಡಿಲಿ ಸಣ್ಣಂಗೆ ಎದ್ದ ತಕ್ಷಣ ಹೇಳತ್ಯಾರ.
ಏನಾಗ್ಯದ? ಏನು ಹೇಳತ್ತಾರಿ?
ಏ ಒಮ್ಮೆ ಒಮ್ಮೆ ಹುದುರ್ಕ ಬಿದ್ದಾರಿ ಹುಡುಗರು.
ಹೆಂಗ ಬಿದ್ದಾರು?
ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹ್ಞೂ ಹಾ
ಬಹುಶಃ ಸೀಸನ್ದಾಗ ಮನೆಗೆ ಹೋಗ್ಲಕ್ಕ ಸಡು ಆದಂಗೆ ಕಾಣಂಗಿಲ್ಲ ಮೂರು ಮಂದಿ.
ಯಾಕ?
ಇಲ್ಲೇ ಬಂದಾರಿಪ್ಪ ಗಂಡ್ರಾಗ್ಲಕ್ಕ.
ಹಾ ಹಾ
ಅದಕ್ಕೆ ನಡಿಲಿ ಭಾಳ ಭಾಳ ಹೇಳತ್ಯಾರ ಎದ್ದ ತಕ್ಷಣ.
ಏ ಹೇಳತ್ತಾರ್ಲೆ.
ಜಗ್ಗಿಡದ ನಡಿಲಿ ನಾ ಹೊತ್ತು ಮುಣುಗತಕ್ಕಾದ ಕೆಲಸ.
ಹಾ ಹಾ
ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೆ, ಏ ದೈವ ದೇವರ ತಾಯಿ ತಂದೆ,
ಹೇಳ ದೈವ ದೇವರ ತಾಯಿ ತಂದೆ ಹಾವದ
ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಹೊರಗ ಹುಡುಕಿದಾರಿ ಎಲ್ಲಿ ಸಿಗಬಾವದು.
ದೇವರೇದ ಮರ್ಥ ಮರಿಗೆ ಬೆದ ಹೊರಗ ಹುಡುಕಿದರೆ ಅಲ್ಲಿ ಬಾವದ.
ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಹೊರಗ ಹುಡುಕಿದಾರಿ ಎಲ್ಲಿ
ದೇವನೇದ ಮರ್ಥ ಮರಿಗೆ ಬೆದ ಹೊರಗ ಹುಡುಕಿದ ಸಿಗಬಾವದ.
ಭಕ್ತಿ ಬೇಕು ಮೊದಲ
ಭೋಕ್ತ ಮಾನವರಲ್ಲಿಯ ಪಾಮರಲ ಭೋಕ್ತ ಮಾನವರ ಭೋಕ್ತ ಮಾನವರಲ್ಲಿ.
ಭಕ್ತಿ ಬೇಕು ಮೊದಲ ಮಾನವನಲ್ಲಿ ಹೋಗ್ತ.
ಭಕ್ತಿ ಬೇಕು ಮೊದಲ ಪೋಕ್ತ
ಭಕ್ತ ಮಾನವರಲ್ಲಿ
ಏ ಯುಕ್ತ
ಯುಕ್ತ ಮಾನವನ ಕರ್ತವ್ಯ.
ಏ ನೀತಿ ನೇಮ ಐತೆ ಸೌಮ್ಯ
ಸೌಮ್ಯ ಸದಾಚಾರ ಮಾತಾಡಿದಾಗ ಲೋಯೇ ಭವ್ಯ.
ಏ ಭವ್ಯ ಏ ನೀತಿ ನೇಮ ಐತೆ ಸೌಮ್ಯ
ಸೌಮ್ಯ ಸದಾಚಾರ ಮಾತಾಡಿದಾಗ ಲಯೇ ಭವ್ಯ.
ಮಾನವ ಜನ್ಮಕ್ಕ ಹುಟ್ಟಿ ಬಂದ
ಮೇಲೆ
ಏ ನಿನ್ನ ಆಯುಷ್ಯ
ನಿನ್ನ ಅಂಶ ಕಳೆಕೊಂಡ ದೇವ.
ಏ ನಾನು ನೀನು ಎಂಬ
ಅಹಂಕಾರದಿಂದ ಇವರೇನ ಅಂದ ಕಾವ್ಯ ಕೇಳ ದೊಂದ ಕಾವ್ಯ.
ಇವರೇನು ಹಾಡ್ತಾರ ಏ ನಾನು ನೀನು ಎಂಬ
ಅಹಂಕಾರದಿಂದ ಇವರೇನ ಹಾಡ್ತಾರ ಅಂದ ಕಾವ್ಯ ದೊಂದ ಕಾವ್ಯ.
ಇವರೇನು ಹಾಡ್ತಾರ ಅಂದ ಕೇಳದೊಂದ ನಾನ್ಯಾರು ಎಲ್ಲಿಗೆ
ಎಲ್ಲಿಗೆ ಹೋಗೋದಿಲ್ಲ ಅರಿಬೇಕು ಅರಿಬೇಕು ತಮ್ಮ ಅರಿಬೇಕು,
ಅಹಂಕಾರ ಬೀಜ
ಹೊರಬೇಕು.
ದೃಢ ಭಕ್ತಿದಿಂದ
ತ್ರಿಕಾಲದಲ್ಲಿ ದುಡಿಬೇಕು ದುಡಿಬೇಕು ತಮ್ಮ ದುಡಿಬೇಕು,
ನಾವು ಒಂದೇ ಮಾರ್ಗ
ಹಿಡಿಬೇಕು.
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ತನ್ನಂತೆ
ಭಾವಿಸಿ ನಡೆದರೆ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ಪರರೆಂದು ಭಾವಿಸಿ ನಡೆದರೆ ಭಾವಿಸಿ ನಡೆದ
ತನ್ನಂತೆ ಭಾವಿಸಿ ತನ್ನಂತೆ ಪರರೆಂದು
ಭಾವಿಸಿ ನಡೆದರೆ
ತನಗೆಂದು ಯಾವ ದೋಷ ತಟ್ಟಲ.
ಹೊಟ್ಟಲ ಮನೆಯಲ್ಲಿ ದೇವರಿಂದ ಮಾತಾ ಮನೆ ಏ ಹೊರಗ ಹುಡುಕಿದರೆ ಅಲ್ಲಿ ಶಿವವನ. ಹಾಗೆ ಹಾಗೆ ಆ.